ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸ್ವಾತಂತ್ರ್ಯ ಹೋರಾಟಗಾರ ಬಿ.ಕಿಶನರಾವ್ ವಕೀಲರಿಗೆ ಗೌರವ. ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯದ ಸ್ವಾತಂತ್ರ್ಯ ಹೋರಾಟಗಾರ ಬಿ.ಕಿಶನರಾವ್ ವಕೀಲರನ್ನು ಪರಮ ತಪಸ್ವಿ ಮುರುಡಿ ಭೀಮಜ್ಜ ತಪೋವನ ಸೇವಾ ಟ್ರಸ್ಟ್ ಮತ್ತು ಭಾವಸಾರ ಬಂಧು ಸೇವಾ ಟ್ರಸ್ಟ್ ವತಿಯಿಂದ ಸೋಮವಾರ ಗೌರವಿಸಲಾಯಿತು. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಪರಮ ತಪಸ್ವಿ ಶ್ರೀ ಮುರುಡಿ ಭೀಮಜ್ಜ ಇವರ ಅರವತ್ತೊಂಬತ್ತನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮಾಜಿ ಶಾಸಕ ಶ್ರೀ ಪುಂಡಲೀಕಪ್ಪ ಜ್ಞಾನಮೋಟೆ ಇವರ ಹನ್ನೆರಡನೇ ಪುಣ್ಯಸ್ಮರಣೆ ಅಂಗವಾಗಿ kushtagi ಪಟ್ಟಣದ ಬಸವ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬಿ.ಕಿಶನರಾವ್ ವಕೀಲರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿರುವುದರಿಂದ ಅಭಿಮಾನಿಗಳು ಇಂದು ಅವರ ನಿವಾಸಕ್ಕೆ ತೆರಳಿ ಶಾಲು ಹೊದಿಸಿ ಫಲ ಪುಷ್ಪ ನೀಡಿ ಸನ್ಮಾನಿಸಿದರು. ಈ ವೇಳೆ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷ ಶಿಕ್ಷಕ ನಟರಾಜ್ ಸೋನಾರ್ ಅವರು ಮಾತನಾಡಿ, ಭಾರತ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅಂದಿನ ಕಾಂಗ್ರೆಸ್ ಪಾಲ್ಗೊಳ್ಳಲು ವಿದ್ಯಾರ್ಥಿಗಳಿಗೆ ಕರೆ ನೀಡಿತು. ಇದರಿಂದ ಪ್ರೇರಣೆಗೊಂಡ ತಾಲೂಕಿನ ಹಿರೇಬನ್ನಿಗೋಳ ಗ್ರಾಮದ ವಿದ್ಯಾರ್ಥಿ ಬಿ.ಕಿಶನರಾವ್ ಅವರು ಪರಮ ತಪಸ್ವಿ ಮುರುಡಿ ಭೀಮಜ್ಜ ಅವರ ಮಾರ್ಗದರ್ಶನ ಮೇರೆಗೆ ನಡೆಯುತ್ತಿದ್ದ ಹೈದರಾಬಾದ್ ಕರ್ನಾಟಕ ವಿಮೋಚನಾ ಹೋರಾಟದ ಗಜೇಂದ್ರಗಡ ಶಿಬಿರದ ಶಿಬಿರಾಧಿಪತಿ ಪುಂಡಲೀಕಪ್ಪ ಜ್ಞಾನಮುಟೆ ಅವರೊಂದಿಗೆ ಜೊತೆಗೂಡಿ ನಿಜಾಮರ ವಿರುದ್ಧ ಹೋರಾಟಕ್ಕಿಳಿದಿರುವುದು ಮತ್ತು ಅವರು ನಡೆದು ಬಂದ ದಾರಿ ಕುರಿತು ವಿವರಿಸಿದರು. ಈ ಸಂದರ್ಭದಲ್ಲಿ ಪರಮ ತಪಸ್ವಿ ಮುರುಡಿ ಭೀಮಜ್ಜ ತಪೋವನ ಸೇವಾ ಟ್ರಸ್ಟ್ನ ವೀರೇಶ್ ಬಂಗಾರ್ ಶೆಟ್ಟರ್, ಮುಖೇಶ್ ನಿಲೋಗಲ್, ಬಾಬು ಘೋರ್ಪಡೆ, ಶಿಕ್ಷಕ ಸಿದ್ದರಾಮಪ್ಪ ಅಮರಾವತಿ ಹಾಗೂ ಭಾವಸಾರ ಬಂಧು ಸೇವಾ ಟ್ರಸ್ಟ್ನ ಅಮೃತರಾಜ್ ಜ್ಞಾನಮುಟೆ, ಎವೈ ಲೋಕ್ರೆ ಮತ್ತು ಬಿ.ಕಿಶನರಾವ್ ವಕೀಲರ ಕುಟುಂಬ ಸದಸ್ಯರು ಹಾಜರಿದ್ದರು.
ಹೈದರಾಬಾದ್ ವಿಮೋಚನಾ ಹೋರಾಟದ ಸಂದರ್ಭದಲ್ಲಿ ಭಾಗಿಯಾಗಿರುವಂತಹ ಹಿರಿಯರು ಆದಂತಹ ಬಿ.ಕಿಶನರಾವ್ ವಕೀಲರ ಮನೆಗೆ ನಾವೆಲ್ಲರೂ ಬಂದಿದ್ದೇವೆ. ಭಾವಸಾರ ಬಂಧು ಹಾಗೂ ಪುಂಡಲೀಕಪ್ಪ ಜ್ಞಾನಮೋಟೆಯವರ ಅಭಿಮಾನಿ ಬಳಗದ ಸ್ನೇಹಿತರು ಇವತ್ತು ಅವರನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಂದ್ರೆ, ನೈಜಾಂ ಕರ್ನಾಟಕ ಭಾಗದ ಈ ಹೋರಾಟದಲ್ಲಿ ಅನೇಕ ಜನರು ಹೋರಾಟದಲ್ಲಿ ಮಡಿದರು. ಅವರ ಸ್ಮರಣಾರ್ಥ ಇವತ್ತು ಒಂದು ನಿಮಿಷದ ಮೌನಾಚರಣೆ ಮಾಡಿ ತದನಂತರದಲ್ಲಿ ಎರಡು ಮಾತುಗಳನ್ನು ಆಡೋದಂತಂದ್ರೆ, ಇವತ್ತು ಹಿರಿಯರು ಹಿರೇಬನ್ನಿಗೋಳ ಗ್ರಾಮದ ದೇಸಾಯಿ ಮನೆತನದ ವೆಂಕಟರಾವ್ ದೇಸಾಯಿ ಭೀಮಾಬಾಯಿಯವರ ಎರಡನೇ ಪುತ್ರರಾಗಿ ಎಂಟನೇ ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದ ಬಿ.ಕಿಶನರಾವ್ ಅವರು, ಇವರ ಅಜ್ಜನವರು ಗಾಂವ್ಟಿ ಶಾಲೆಯಲ್ಲಿ ಹಾಗೂ ನಿಜಾಂ ಕಾಲದಲ್ಲಿ ಉರ್ದು ಭಾಷೆಯಲ್ಲಿ ನಾಲ್ಕನೇ ತರಗತಿಯವರೆಗೆ ಓದಿದ್ರಿಂದ kushtagi ತಹಶೀಲ್ದಾರ್ ಕಚೇರಿಯಲ್ಲಿ ಬಾಂಡ್ ರೈಟರ್ ಆಗಿ ಕೆಲಸವನ್ನು ಆರಂಭಿಸ್ತಾರೆ. ಈ ಕಾರಣಕ್ಕಾಗಿ ಇವರ ಕುಟುಂಬ kushtagi ಶಿಫ್ಟ್ ಆಗುತ್ತೆ ಹಿರೇಬನ್ನಿಗೋಳದಿಂದ. ಆಗ ಹೈದರಾಬಾದ್ ವಿಮೋಚನಾ ಹೋರಾಟ ತೀವ್ರ ಗತಿ ನಡೆಯುತ್ತಿರುವ ಸಂದರ್ಭದಲ್ಲಿ ಹೈದರಾಬಾದ್ ವಿದ್ಯಾರ್ಥಿ ಸಂಘವು ಕಾಂಗ್ರೆಸ್ನ ಕರೆಗೆ ಓಗೊಟ್ಟು ರಾಜ್ಯದ ಎಲ್ಲಾ ವಿದ್ಯಾರ್ಥಿಗಳು ಹೋರಾಟದಲ್ಲಿ ಭಾಗವಹಿಸ್ತಾರೆ, ಆ ಕರೆ ಕೊಡ್ತಾರೆ. ಆ ಸಮಸ್ತ ವಿದ್ಯಾರ್ಥಿ ಸಮೂಹದಲ್ಲಿ ಕಾಲೇಜನ್ನು ಬಹಿಷ್ಕರಿಸಿ ರಾಷ್ಟ್ರದ ಪ್ರೇಮ, ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ಹೆಚ್ಚಿಸಿಕೊಂಡು ಭೀಮಜ್ಜ ಮುರುಡಿಯವರ ನಿರಂತರ ಒಡನಾಟ ಮತ್ತು ಸಂಪರ್ಕದ ಫಲವಾಗಿ ಗಜೇಂದ್ರಗಢದ ಶಿಬಿರದ ಶಿಬಿರಾಧಿಪತಿಗಳಾದಂಥ ಪುಂಡ್ಲಿಕಪ್ಪಜ್ಜ ಜ್ಞಾನಮೂಟೆಯವರ ಮಾರ್ಗದರ್ಶನ, ಸಲಹೆ, ಸಹಕಾರದಂತೆ ರಾತ್ರಿ ಸರಹದ್ದಿನ ಹೊತ್ತಿನಲ್ಲಿ ರಜಾಕಾರರ ವಿರುದ್ಧ ಆಂದೋಲನದ ಅಡಿಯಲ್ಲಿ ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಹಳ್ಳಿಗಳಲ್ಲಿ ತಿರುಗಾಡಿ ನಿಜಾಮರ ವಿರುದ್ಧ ಮುದ್ರಿತ ಕರಪತ್ರ ಹಂಚುವ ಹಾಗೂ ದೌರ್ಜನ್ಯ ಎಸಗುವ ರಜಾಕಾರ ವಿರುದ್ಧ ಕಾರ್ಯಾಚರಣೆ ಹೊಣೆಯನ್ನ ಬಿ ಕಿಶನ್ ರಾವ್ ವಹಿಸಲಾಗಿತ್ತು. ಅವರ ಜವಾಬ್ದಾರಿ ಕೆಲಸ ಅದಾಗಿತ್ತು. ನಂತರ ಅವರು ಅವರ ಆತ್ಮ ಅತ್ಯಂತ ಆಪ್ತ ಗೆಳೆಯರಾದ ಹನುಮಂತರಾವ್ ಕಾಟಾಪುರ ಅವರು ಮತ್ತು ನಿಜಾಮ್ರವರ ಕುದುರೆಗಳನ್ನ, ಶಸ್ತ್ರಾಸ್ತ್ರಗಳನ್ನ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅಪಹರಣ ಮಾಡ್ತಾರೆ. ಅನೇಕ ಘಟನೆಗಳಲ್ಲಿ ಬಿ ಕಿಶನ್ ರವರು ಭಾಗಿಯಾಗ್ತಾರೆ. ನಿಜಾಮರ ವಿರುದ್ಧ ನಿರಂತರ ಹೋರಾಟವನ್ನು ಮಾಡ್ತಾರೆ. ಹೀಗಾಗಿ ಅನೇಕರ ತ್ಯಾಗ ಬಲಿದಾನದಿಂದ ಆಪರೇಷನ್ ಪೋಲೋ ಕಾರ್ಯಾಚರಣೆ ಆಗುವ ಮೂಲಕ ಹತ್ತೊಂಬತ್ತು ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳಕ್ಕೆ ಸ್ವಾತಂತ್ರ್ಯ ಸಿಗುವಲ್ಲಿ ಬಿ ಕಿಶನ್ ರಾವ್ ಅವರ ಪಾತ್ರ ಅತ್ಯಂತ ಹಿರಿದಾದದ್ದು. ಇವತ್ತು ಅವರ ಮನೆಗೆ ಬಂದು ಅವರ ಜೊತೆ ನಾವು ಮಾತಾಡಿ ಜೊತೆಗೆ ಅವರನ್ನ ಗೌರವಿಸುವಂಥ ಕೆಲಸವನ್ನ ಇವತ್ತು ಎಲ್ಲ ಸ್ನೇಹಿತ ಬಳಗದವರು ನಾವೆಲ್ಲ ಮಾಡಿದ್ದು ಇದು ನಮ್ಮ ಸುಕೃತದ ಫಲ ಅಂತ ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತಾ, ಇವತ್ತು ಹೈದರಾಬಾದ್ ವಿಮೋಚನಾ ಹೋರಾಟದ ಸಂದರ್ಭದಲ್ಲಿ ಇವತ್ತು ಬಸವ ಭವನದಲ್ಲಿ ವಿಧಾಯಕ ಕಾರ್ಯಕ್ರಮಗಳು ನಡೀತಾ ಇವೆ. ಹೀಗಾಗಿ ತಾವೆಲ್ಲರೂ ಬರಬೇಕು, ಭಾಗವಹಿಸಬೇಕಂತ ಹೇಳಿ ಮಾತು.